ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೇ, ಪರಿಸರ ಪೂರಕ ಜೀವನವನ್ನು ನಡೆಸಬಹುದು. ಉದ್ಯಮಗಳಲ್ಲಿ ಪರಿಸರ ಪೂರಕವಾದ ಜೀವನ ಕ್ರಮ ಅಳವಡಿಸಿಕೊಳ್ಳುವುದು ಅತ್ಯಂತ ಕಷ್ಟದ ಕೆಲಸವಾಗಿದೆ. ಇದಕ್ಕೆ ಅಪವಾದವೆಂಬಂತೆ ಶ್ರೀಯುತ ರವೀಂದ್ರ ತುಂಬರಮನೆಯವರು ಬೆಳೆದು ಬರುತ್ತಿರುವ ನವೋದ್ಯಮಿಯಾಗಿದ್ದು, ಅವರು ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆಯೊಂದಿಗೆ ರಾಜ್ಯದಲ್ಲಿ ನೀರಿನ ಸಮಸ್ಯೆಯನ್ನು ಎದುರಿಸಲು ಪಾರಂಪರಿಕವಾಗಿ ನಮ್ಮ ಹಿರಿಯರು ಅನುಸರಿಸಿಕೊಂಡು ಬಂದ ವೈಜ್ಞಾನಿಕ ಪದ್ಧತಿಯ ಕುರಿತು ತಮ್ಮ ಅನಿಸಿಕೆಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಗುಂಡು ತೋಪು ಮತ್ತು ಇಂಗುಗುಂಡಿಗಳು ನೀರಸಲೆ ಹೆಚ್ಚಿಸಲು ಪೂರಕವಾಗುತ್ತದೆ. ವೈಜ್ಞಾನಿಕವಾಗಿ ಸಾಕಷ್ಟು ಮುಂದುವರೆದಿರುವ ನಮಗೆ ಅರ್ಥವಾಗದ ಜಲವಿಜ್ಞಾನದ ಅರಿವು ನೂರಾರು ವರ್ಷಗಳಲ್ಲಿ ಹಿಂದಿನ ಜನರಿಗಿತ್ತು. ಶತಮಾನಗಳ ಹಿಂದೆಯೇ ರಾಜರು ಅಲ್ಲಲ್ಲಿ ಗುಂಡು ತೋಪುಗಳನ್ನು ನಿರ್ಮಿಸುತ್ತಿದ್ದರು. ಅಲ್ಲಿ ನೂರಿನ್ನೂರು ವರ್ಷ ಬಾಳಿ ಬದುಕಬಲ್ಲ ಸ್ಥಳೀಯ ಜಾತಿಯ ಗಿಡ ಮರಗಳನ್ನು ಬೆಳೆಸುತ್ತಿದ್ದರು. ಆ ಗುಂಡು ತೋಪುಗಳಲ್ಲಿದ್ದ ಮರಗಳು ದಟ್ಟವಾಗಿ ಬೆಳೆದು ಪರಿಸರದ ವಾತಾವರಣದಲ್ಲಿ ಪರಿಶುದ್ಧ ಗಾಳಿಯಾಡುವಂತೆ ಮಾಡುತ್ತಿದ್ದವು. ವಿಶಾಲವಾಗಿ ಬೆಳೆದ ಮರಗಳ ಮೇಲಾವರಣ ಮಳೆಯ ಪ್ರತಿ ಹನಿಯೂ ವ್ಯರ್ಥವಾಗದಂತೆ ನೋಡಿಕೊಳ್ಳುತ್ತಿದ್ದವು. ಬಿದ್ದ ಮಳೆ ನೇರವಾಗಿ ಬೇರುಗಳ ಮೂಲದಿಂದ ಭೂಮಿಯಾಳಕ್ಕೆ ಸರಿದು ಅಂತರ್ಜಲವಾಗುತ್ತಿತ್ತು. ಅಂದಿನ ರಾಜರಿಗೆ ಮಾತ್ರವಲ್ಲ, ಜನರಿಗೂ ಕೂಡ ನೀರಿನ ಮಹತ್ವದ ಅರಿವಿತ್ತು. ಬೀಳುವ ಮಳೆಯ ನೀರನ್ನು ಸಂಗ್ರಹಿಸಿ ಅಂತರ್ಜಲ ಮಟ್ಟವನ್ನು ಏರಿಸಿಕೊಂಡು ಎಂದೂ ನೀರಿಗೆ ಬರಗಾಲ ಬಾರದಂತೆ ನೋಡಿಕೊಳ್ಳುವ ಸಹಜ ಪ್ರಜ್ಞೆ ಮತ್ತು ಸಾಮಾನ್ಯ ತಿಳುವಳಿಕೆ ಇತ್ತು. ಬೆಂಗಳೂರು ನಗರದ ಸರಹದ್ದಿನಲ್ಲೇ ಅನೇಕ ಕಡೆಗಳಲ್ಲಿ ಗುಂಡು ತೋಪುಗಳಿರುವುದನ್ನು ನಾನು ಕಂಡಿದ್ದೇನೆ. ಪ್ರಾಯಶಃ ಅವುಗಳಲ್ಲಿ ಕೆಲವು ಕೆಂಪೇಗೌಡರ ಕಾಲದ ನಿರ್ಮಿತಿಗಳಾಗಿರಲೂಬಹುದು. ನದಿಗಳಿಲ್ಲದ ಜಿಲ್ಲೆ ಕರ್ನಾಟಕದಲ್ಲಿ ಯಾವುದಾದರೂ ಇದ್ದರೆ ಅದು ಕೋಲಾರ ಜಿಲ್ಲೆ. ಆದರೆ ನಾನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಸುಮಾರು ಮುನ್ನೂರು ನಾನೂರು ಕಲ್ಯಾಣಿಗಳಿವೆ ಎಂದು ತಿಳಿದು ಅಚ್ಚರಿಪಟ್ಟಿದ್ದೆ. ಒಂದೇ ಗ್ರಾಮದಲ್ಲಿ ಸುಮಾರು ಏಳು ಎಂಟು ಕಲ್ಯಾಣಿಗಳಿರುವುದನ್ನು ನಾನು ಕಂಡಿದ್ದೇನೆ. ಈಗ ಅವುಗಳಲ್ಲಿ ಬಹುತೇಕ ಕಲ್ಯಾಣಿಗಳು ನೀರಿಲ್ಲದೆ ಒಣಗಿರಬಹುದು. ಆದರೆ ನೂರಾರು ವರ್ಷಗಳ ಹಿಂದೆ ಕಲ್ಯಾಣಿಗಳನ್ನು ಯಾರು ನಿರ್ಮಿಸಿದರು, ಯಾತಕ್ಕಾಗಿ ನಿರ್ಮಿಸಿದರು ಎಂಬ ಇತಿಹಾಸವನ್ನು ಕೆದಕುತ್ತಾ ಹೋದರೆ ಅಂದಿನ ದಿನಗಳಲ್ಲಿ ಜನರಲ್ಲಿದ್ದ ದೂರದರ್ಶಿತ್ವದ ಬಗ್ಗೆ ನಮಗೆ ಅರಿವಾಗುತ್ತದೆ.
ಆ ಕಲ್ಯಾಣಿಗಳು ಇಂದು ಸರ್ಕಾರಿ ಜಾಗದಲ್ಲೂ ಇವೆ, ಖಾಸಗಿ ಜಮೀನುಗಳಲ್ಲೂ ಇವೆ. ಆದರೆ ನೀರು ಮಾತ್ರ ಇಲ್ಲ. ಬೀಳುವ ಮಳೆಯ ಪ್ರತಿಯೊಂದು ಹನಿಯೂ ಕಲ್ಯಾಣಿಯಲ್ಲಿ ಶೇಖರಣೆಯಾಗಲಿ, ಹರಿದು ಹೋಗಿ ವ್ಯರ್ಥವಾಗದಿರಲಿ, ಆವಿಯಾಗದಿರಲಿ ಎಂಬ ಪರಿಜ್ಞಾನದಿಂದಲೇ ಆ ದಿನಗಳಲ್ಲಿ ಕಲ್ಯಾಣಿಗಳನ್ನು ಕಟ್ಟಿದ್ದರೆನಿಸುತ್ತದೆ. ನೀರನ್ನು ಹಿಡಿದಿಡುವ ಮತ್ತು ಹಿಡಿದಿಟ್ಟ ನೀರು ಭೂಮಿಯಾಳಕ್ಕೆ ಇಳಿದು ಅಂತರ್ಜಲವಾಗುವ ವ್ಯವಸ್ಥೆ ಬಹಳ ಚೆನ್ನಾಗಿ ಕಾರ್ಯರೂಪದಲ್ಲಿತ್ತು. ಇಂದಿನ ಸ್ವಾರ್ಥಪರ ಚಿಂತನೆಯ ಜಗದಲ್ಲಿ ನಾಳಿನ ಚಿಂತೆ ಯಾರಿಗೂ ಇಲ್ಲವೆನಿಸುತ್ತದೆ. ಗುಂಡು ತೋಪುಗಳಾಗಲಿ, ಕಲ್ಯಾಣಿಗಳಾಗಲಿ, ಇಂಗು ಗುಂಡಿಗಳಾಗಲಿ ಯಾರಿಗೂ ಬೇಕಿಲ್ಲ. ಹಾಗಾಗಿಯೇ ಇಂದು ಅಂತರ್ಜಲ ಮಟ್ಟ ಪಾತಾಳಕ್ಕೆ ಕುಸಿದಿದೆ. ಸಾವಿರದ ಐನೂರು ಅಡಿ ಕೊರೆದರೂ ನೀರಿನ ಸೆಲೆ ಸಿಗದಷ್ಟು ಜಲಭಾವ ಸೃಷ್ಟಿಯಾಗಿದೆ. ತಿಳಿದೋ ತಿಳಿಯದೆಯೋ ಈ ಪರಿಸ್ಥಿತಿಗೆ ನಮ್ಮೆಲ್ಲರ ಕೊಡುಗೆ ಇದೆ ಎಂಬುದನ್ನು ಒಪ್ಪಿಕೊಳ್ಳಲೇಬೇಕು. ಮೊದಲೇ ಹೇಳಿದಂತೆ ಬೆಂಗಳೂರು ನಗರದ ಸರಹದ್ದಿನಲ್ಲಿ ಸಾಕಷ್ಟು ಗುಂಡು ತೋಪುಗಳಿದ್ದವು. ಇಂದು ಅವುಗಳ ಸಂಖ್ಯೆ ಕಡಿಮೆಯಾಗಿದೆ. ಕೆಲವೆಡೆ ಇದ್ದರೂ ಗುಂಡು ತೋಪಿನ ವಿಸ್ತಾರ ಕ್ಷೀಣವಾಗಿದೆ. ವಯಸ್ಸಾಗಿರುವ ಹಿರಿಯರನ್ನು ಮಾತನಾಡಿಸಿದಾಗ ಹಿಂದೆಲ್ಲ ಆ ಗುಂಡು ತೋಪುಗಳು ಸಾಕಷ್ಟು ವಿಸ್ತಾರದ ಪ್ರದೇಶದಲ್ಲಿದ್ದವು ಎಂಬ ಅಂಶ ತಿಳಿದು ಬರುತ್ತದೆ. ಬೆಂಗಳೂರು ವಿಶ್ವವಿದ್ಯಾಲಯದ ಆವರಣದಲ್ಲಿ ಪರಿಸರ ತಜ್ಞ yellappareddyಯವರ ನೇತೃತ್ವದಲ್ಲಿ ಬಹಳ ವರ್ಷಗಳ ಹಿಂದೆಯೇ ಬಯೋಡೈವರ್ಸಿಟಿ ಪಾರ್ಕ್ ನಿರ್ಮಾಣ ಆಗಿರುತ್ತದೆ. ಅಲ್ಲಿ ಬಿದ್ದ ಮಳೆಯ ನೀರನ್ನು ತಡೆ ಹಿಡಿಯುವ ನಿಟ್ಟಿನಲ್ಲಿ ಅಲ್ಲಲ್ಲಿ boulder check, check dam, recharge ಪಿಟ್ಗಳ ನಿರ್ಮಾಣ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಆಗಿದೆ. ಹೀಗಾಗಿ ಬಿದ್ದ ಮಳೆಯ ನೀರು ಅಲ್ಲೇ ಇಂಗುವಂತೆ ವ್ಯವಸ್ಥೆ ಅಲ್ಲಿ ಆಗಿತ್ತು. ಬೆಂಗಳೂರು ಯೂನಿವರ್ಸಿಟಿಯ ಬಯೋಡೈವರ್ಸಿಟಿ ಪಾರ್ಕ್ ಮತ್ತು ಅದರ ಸುತ್ತಮುತ್ತಲ ಪ್ರದೇಶ ಹಸಿರಿನಿಂದ ಕಂಗೊಳಿಸುವಂತಾಗಿದೆ. yellappareddy ಮತ್ತು ತಂಡದ ಮಾರ್ಗದರ್ಶನದಲ್ಲಿ ನಂದಿ ಬೆಟ್ಟದ ಸಮೀಪ ಸಿದ್ಧವಾಗಿರುವ ಗುಂಡುತೋಪು, ಬನ್ನೇರುಘಟ್ಟ ರಸ್ತೆಯ ಮಂಟಪ ಎಂಬಲ್ಲಿರುವ ಗುಂಡುತೋಪುಗಳು ಅದೆಷ್ಟು ಚೆನ್ನಾಗಿ ನಿರ್ವಹಣೆಯಾಗಿವೆ. ಅಲ್ಲಿ ಹೇಗೆ ಮರಗಳು ಬೆಳೆದು ನಿಂತು ವಾತಾವರಣಕ್ಕೆ ಪೂರಕವಾಗಿವೆ ಎಂಬುದನ್ನು ಅವಲೋಕನ ಮಾಡಿದರೆ ಇಂತಹ ಮಾದರಿ ಎಲ್ಲೆಡೆ ಇರಬೇಕು. ಆಗ ಉತ್ತಮ ಗಾಳಿ ಸಿಗುವಂತಾಗುತ್ತದೆ. ಮಳೆಯ ನೀರನ್ನು ಪರಿಣಾಮಕಾರಿಯಾಗಿ ಹಿಡಿದಿಡುವ ಸಾಮರ್ಥ್ಯವು ಭೂಮಿಗೆ ಬರುತ್ತದೆ ಎಂಬುದನ್ನು ಅರಿಯಬಹುದು. ಕೇವಲ ಬೆಂಗಳೂರು ನಗರವೊಂದನ್ನೇ ಗಮನದಲ್ಲಿಟ್ಟು ನಾನಿದನ್ನು ಹೇಳುತ್ತಿಲ್ಲ. ಇಂದು ಗುಂಡುತೋಪು ಮತ್ತು ಇಂಗುಗುಂಡಿಗಳ ಅಗತ್ಯ ಎಲ್ಲೆಡೆ ಇದೆ. ಗ್ರಾಮೀಣ ಭಾಗದಲ್ಲೂ ಇದು ವ್ಯಾಪಕವಾಗಿ ಆಗಬೇಕು. ಹಿಂದೆಲ್ಲ ರೈತರು ತಮ್ಮ ಜಮೀನಿನಲ್ಲಿ ಬಿದ್ದ ಮಳೆ ಇಂಗುವಂತೆ ಮಾಡಲು ಮತ್ತು ವೃಥಾ ಹರಿದು ಹೋಗಿ ಮಣ್ಣಿನ ಸವಕಳಿಯಾಗುವುದನ್ನು ತಪ್ಪಿಸಲು ತಮ್ಮ ಜಮೀನಿನ ಸುತ್ತ ಒಡ್ಡು ನಿರ್ಮಿಸುತ್ತಿದ್ದರು. ಇದರಿಂದ ಅವರ ಜಮೀನಿನ ಸರಹದ್ದು ಕೂಡ ನಿಖರವಾಗಿ ಅರಿಯುವಂತಾಗುತ್ತಿತ್ತಲ್ಲದೆ ಬಿದ್ದ ಮಳೆಯ ನೀರು ಹೊರಗಡೆ ಹರಿದು ಹೋಗದೆ ಅಲ್ಲಿಯೇ ಇಳಿದು ಅಂತರ್ಜಲವಾಗುವುದು ಸಾಧ್ಯವಾಗುತ್ತಿತ್ತು. ಆದರೆ ಇಂದು ಗ್ರಾಮೀಣ ಪ್ರದೇಶದಲ್ಲೂ ಇದನ್ನು ಕೆಲವೆಡೆ ಮಾತ್ರ ಕಾಣಬಹುದಾಗಿದೆ. ಧನ್ಯವಾದಗಳೊಂದಿಗೆ Gramaswarajya Media.